ಇವತ್ತು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಬೆಂಗಳೂರಿಂದ ಇನ್ನೂರ ಹದಿಮೂರು ಕಿಲೋಮೀಟರ್ ದೂರ ಇದೆ. ನಾವು ಬಿಡದಿವರೆಗೆ ಬಿ ಎಮ್ ಟಿ ಸಿ ಬಸ್ಸಲ್ಲಿ ಹೋಗಿ ಆಮೇಲೆ ಪ್ರೈವೇಟ್ ಬಸ್ ಹತ್ಕೊಂಡ್ವಿ. ಶನಿವಾರ ಆಗಿರೋದ್ರಿಂದ ಬಸ್ ಫುಲ್ ರಶ್ ಆಗಿತ್ತು. ಅಲ್ಲಿಂದ ನೆಕ್ಸ್ಟು
ಇವಾಗ ತಾನೇ ಕೊಳ್ಳೇಗಾಲಕ್ಕೆ ಬಂದಿದ್ದೀವಿ. ಇಲ್ಲಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಎಪ್ಪತ್ನಾಲ್ಕು ಕಿಲೋಮೀಟ್ರ್ ಇದೆ.
ನಾವು ಹೋಗಿದ್ದ ಬಸ್ ಮಾತ್ರ ರಾತ್ರಿ ಫುಲ್ ಕಲರ್ಫುಲ್ ಆಗಿತ್ತು. ನಮಗೆ ನಮ್ಮ ಊರಿನವರ ಜೊತೆ ಟ್ರಿಪ್ ಹೋದಂಗೆ ಫೀಲ್ ಕೊಡ್ತಿತ್ತು. ಆಮೇಲೆ
ಇವಾಗ ತಾನೇ ಬಸ್ನಿಂದ ಇಳಿದ್ವಿ. ಇವಾಗ ಊಟ ಮಾಡ್ತಿದ್ದೀವಿ. ಬನ್ನಿ, ಏನೆಲ್ಲ ಇದೆ ಅಂತ ನೋಡೋಣ. ಊಟಕ್ಕೆ ಇಷ್ಟೆಲ್ಲ ಕೊಟ್ಟವ್ರೆ, ಮೊಸರು, ಮಜ್ಜಿಗೆ, ಪಾಯಸ ಎಲ್ಲ ಕೊಟ್ಟವ್ರೆ, ಚಪಾತಿ. ನನ್ನ ಫ್ರೆಂಡ್ ಎದುರು ಕೂತವನೆ.
ಬಸ್ ಸ್ಟಾಪಲ್ಲಿ ಊಟ ಆದ ಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ರಂಗಮಂದಿರದಲ್ಲಿ ದೇವಸ್ಥಾನದ ಸುತ್ತಮುತ್ತ ಎಲ್ಲ ಮಲ್ಕೊಂಡಿದ್ರು.
ಮಲೆ ಮಹದೇಶ್ವರ ಬೆಟ್ಟದ ನೈಟ್ ವ್ಯೂಸ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ.
ಬೆಳಗ್ಗೆ ಬೇಗ ಎದ್ದು ಹಲ್ಲು ಉಜ್ಜಿ ಸ್ನಾನ ಮಾಡಿ ದೇವರ ದರ್ಶನಕ್ಕೆ ಹೋದ್ವಿ. ಮಲೆ ಮಹದೇಶ್ವರ ದೇವಸ್ಥಾನದ ಮಾರ್ನಿಂಗ್ ವ್ಯೂಸ್ ಮಾತ್ರ ತುಂಬ ಚೆನ್ನಾಗಿತ್ತು. ನಂದಿಗೆ ಕೈ ಮುಗಿದು ದೇವರ ದರ್ಶನಕ್ಕೆ ಸರದಿ ಸಾಲಿನಲ್ಲಿ ನಿಂತ್ಕೊಂಡ್ವಿ. ಅಲ್ಲಿ ಜನಪದರ ಜನಪದ ಗೀತೆ, ಭಕ್ತಿಗೀತೆ ಕೇಳೋಕೆ ತುಂಬ ಸೊಗಸಾಗಿತ್ತು.
ಜನಪದರ ಜನಪದ ಗೀತೆ ಕೇಳಿಕೊಂಡು ಅಲ್ಲಿಂದ ದೇವರ ದರ್ಶನ ಮಾಡ್ಕೊಂಡ್ವಿ. ಹೊರಗಡೆ ಬರುವಾಗ ಚಿನ್ನದ ರಥೋತ್ಸವ ಮೂರು ಸಾವಿರದ ಒಂದು ರು ಪ್ರತಿದಿನ, ಬೆಳ್ಳಿ ರಥೋತ್ಸವ ಎರಡು ಸಾವಿರದ ಒಂದು ರು ಪ್ರತಿದಿನ ಅಂತ ಬರೆದಿದ್ರು. ಅದು ಯಾವ ಹರಕೆ ಅಂತ ನನಗೂ ಗೊತ್ತಿಲ್ಲ. ಗೊತ್ತಿದ್ದವರು ಪ್ಲೀಸ್ ಕಮೆಂಟ್ ಮಾಡಿ.
ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತೋ, ಮಾದಪ್ಪ ಬರುವಾಗ ಮಾಳೆಲ್ಲ ಗಮ್ಮೆಂದಿತೋ. ಹಾಳಾದಲ್ಲಿ ಗರುಕೆ ಚಿಗುರ್ಯಾವು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ. ಹಾಳಾದಲ್ಲಿ ಗರುಕೆ ಚಿಗುರ್ಯಾವು ಮಾದೇವ್ಗೆ ಚೆಲ್ಲಿದರು ಮಲ್ಲಿಗೆಯ.
ದೇವಸ್ಥಾನದ ಸುತ್ತಮುತ್ತ ತಿರುಗಾಡಿ ದೇವಸ್ಥಾನದ ಆನೆ ನೋಡಿದ್ವಿ. ಆನೆ ನೋಡಿ ತುಂಬ ಖುಷಿಯಾಯಿತು. ಅಲ್ಲಿಂದ ಬೆಳಗಿನ ಉಪಹಾರಕ್ಕೆ ದೇವಸ್ಥಾನದ ದಾಸೋಹ ಭವನಕ್ಕೆ ಹೋದ್ವಿ. ಫುಲ್ ರಶ್ ಆಗಿತ್ತು. ಉಪಹಾರಕ್ಕೆ ಪೊಂಗಲ್ ಮತ್ತು ಮೊಸರನ್ನ ಕೊಟ್ಟರು. ಆದಿತ್ಯವಾರವಾದ್ರಿಂದ ಜನ ಜಾಸ್ತಿನೇ ಇತ್ತು. ಊಟ ಮಾಡಿ ಹೊರಗಡೆ ಬರುವಾಗ ದೇವಸ್ಥಾನದ ಹೊರಗಡೆ ರಥೋತ್ಸವ ಮಾಡ್ತಿದ್ರು. ದೂರದ ಬೆಟ್ಟದಲ್ಲಿ ಮಲೆ ಮಹದೇಶ್ವರನ ದೊಡ್ಡ ಪ್ರತಿಮೆ ಇದೆ. ಇವಾಗ ಅಲ್ಲಿಗೆ ಹೋಗೋಕೆ ಬಿಡೋದಿಲ್ಲ ಅಂತ ಹೇಳಿದರು. ಆದರೆ ದೇವಸ್ಥಾನದ ಸುತ್ತಮುತ್ತ ಎಲ್ಲೇ ಹೋದರೂ ಈ ಪ್ರತಿಮೆ ಕಾಣಿಸುತ್ತೆ. ದೇವಸ್ಥಾನದಿಂದ ಹೊರಗಡೆ ಬಂದರೂ, ಬಸ್ ಸ್ಟಾಪಲ್ಲಿ ನಿಂತರೂ ಮಲೆ ಮಹದೇಶ್ವರನ ಈ ಪ್ರತಿಮೆ ಕಾಣಿಸುತ್ತೆ. ಮಲೆ ಮಹದೇಶ್ವರನ ದರ್ಶನ ಮಾಡಿ ಅಲ್ಲಿಂದ ಬೆಂಗಳೂರಿಗೆ ವಾಪಸ್ಸಾದ್ವಿ.
ಮಾದೇಶ್ವರ ದಯಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ?